ಸಮ್ಮರಲ್ಲಿ ನಮ್ಮ ದೇಹನ ತಂಪಾಗಿಟ್ಕೊಳ್ಳೋದಕ್ಕೆ ಹೆಸರು ಬೇಳೆನ ಹೆಚ್ಚಾಗಿ ನಮ್ಮ ಡಯಟ್ನಲ್ಲಿ ಬಳಸಿದರೆ ತುಂಬ ಒಳ್ಳೆಯದು. ಇವತ್ತು ರಾಜಸ್ಥಾನಿ ಸ್ಪೆಷಲ್ ಕುರ್ಮಾ ರೊಟ್ಟಿ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ಕುರ್ಮಾ ರೊಟ್ಟಿ ಮಾಡೋ ವಿಧಾನನ ನೋಡೋಣ. ರಾಜಸ್ಥಾನಿ ಕುರ್ಮಾ ರೊಟ್ಟಿಗೆ ಹೆಸರು ಬೇಳೆ ತೊಗೊಂಡಿದ್ದೀನಿ, ಸಿಪ್ಪೆ ಸಮೇತ ಇರೋ ಹೆಸರು ಬೇಳೆ. ಇದಿಲ್ಲ ಅಂದರೆ ಹೆಸರು ಕಾಳು ತೊಗೊಳ್ಬೋದು. ಗೋಧಿ ಹಿಟ್ಟು, ಉಪ್ಪು, ಹಸಿಮೆಣ್ಸಿನ ಪುಡಿ, ಜೀರಿಗೆ ಪುಡಿ, ಅಜ್ವೈನ್, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಅರಿಶಿನ ಪುಡಿ. ಈಗ ಮೊದಲಿಗೆ ಹೆಸರು ಬೇಳೆನ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಈ ಥರ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡು ಸಲ ವಾಶ್ ಮಾಡಬೇಕು. ಇದು ತೊಳೆದಿದ್ದಾಯಿತು. ಈಗ ಸ್ವಲ್ಪ ನೀರು ಹಾಕಿ ಅರ್ಧ ಗಂಟೆ ಇದನ್ನು ನೆನೆಸೋದಕ್ಕೆ ಬಿಡೋಣ, ನೆನೆಯೋದಕ್ಕೆ ಬಿಡ್ತೀನಿ. ಸ್ವಲ್ಪ ನೀರು ಹಾಕಿದ್ದೀನಿ, ಇದು ಮುಳುಗೋ ಅಷ್ಟು ಅಷ್ಟೇ, ತುಂಬ ನೀರು ಹಾಕಕ್ಕೆ ಹೋಗ್ಬಾರ್ದು. ಇದನ್ನು ಈಗ ನೆನೆಯೋದಕ್ಕೆ ಬಿಡೋಣ. ತರಿ ತರಿಯಾಗಿ ಪುಡಿ ಮಾಡಿಕೊಂಡು ನೆನೆಸಿಟ್ಟಿದ್ದ ಹೆಸರು ಬೇಳೆ ಅರ್ಧ ಗಂಟೆ ಆಗಿದೆ, ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟಿದ್ದೆ. ಈಗ ಇದನ್ನು ರೆಡಿ ಮಾಡ್ಕೊಳ್ಳೋಣ ಹಿಟ್ಟು. ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ ಪುಡಿ, ಸ್ವಲ್ಪ ಅಜ್ವೈನ್, ಧನಿಯಾ ಪೌಡರ್, ಗರಂ ಮಸಾಲೆ ಪುಡಿ, ಅರಿಶಿನ ಪುಡಿ, ಉಪ್ಪು. ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದರಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು, ಇದನ್ನು ತೆಳುವಾಗಿ ಕಲಿಸ್ಕೊಳ್ಬಾರ್ದು. ಇನ್ನೊಂಚೂರು ನೀರು ಹಿಡಿಯುತ್ತೆ.
ಈ ಹದಕ್ಕೆ ಕಲಿಸ್ಕೊಳ್ಬೇಕು. ಇಷ್ಟು ಗಟ್ಟಿಯಾಗಿದೆ. ಇದಕ್ಕೊಂದು 2 ಸ್ಪೂನ್ ಎಣ್ಣೆ ಹಾಕಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡೋಣ, ಸಾಕು. ಜಾಸ್ತಿ ನೆನೆಯೋದಕ್ಕೆ ಬಿಡಬಾರ್ದು. 10 ನಿಮಿಷ ನೆಂದಿದೆ ಕಲಸಿಟ್ಟಿರೋ ಹಿಟ್ಟು. ಈಗ ರೋಟಿಗಳು ಮಾಡೋಣ. ಇಷ್ಟು ದಪ್ಪದ್ದು ಒಂದು ಉಂಡೆ ತೊಗೊಂಡಿದ್ದೀನಿ. ಇದನ್ನು ತುಂಬ ತೆಳ್ಳಗೆ ಮಾಡಲ್ಲ, ದಪ್ಪಗೆ ಮಾಡೋದು. ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಸೋದು. ಜಾಸ್ತಿ ಗೋಧಿ ಹಿಟ್ಟು ಏನು ಹಾಕ್ಕೊಳ್ಬೇಕಾಗಿಲ್ಲ, ಇದೇನು ಮೆತ್ಕೊಳ್ಳಲ್ಲ. ಸಾಕು ಇಷ್ಟು ದಪ್ಪಕ್ಕೆ ಲಟ್ಸೋದು. ಈಗ ಒಂದು ಶೇಪ್ಗೋಸ್ಕರ ಈ ಥರ ಮಾಡೋಣ. ಎಲ್ಲ ಒಂದೇ ಶೇಪು ಒಂದೇ ಸೈಜಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ. ಇಷ್ಟು ದಪ್ಪ ಬಂದಿದೆ ನೋಡಿ, ತುಂಬ ತೆಳ್ಳಗೆ ಲಟ್ಸಿಲ್ಲ, ಇಷ್ಟು ಥಿಕ್ನೆಸ್ ಇದೆ. ಈಗ ತವ ಬಿಸಿಯಾಗಿದೆ, ರೊಟ್ಟಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಸಣ್ಣ ಫ್ಲೇಮ್ ಇಟ್ಕೊಂಡೇ ಮಾಡಬೇಕು, ಇಲ್ಲದ್ರೆ ಮೊದಲೇ ಸೀದೋದಂಗೆ ಆಗಿಬಿಡುತ್ತೆ. ಮೊದಲನೇ ರೊಟ್ಟಿಗಷ್ಟೇ, ಆಮೇಲೆ ನಾರ್ಮಲಾಗಿ ಬೇಯಿಸ್ತಾ ಹೋಗ್ಬೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ರಾಜಸ್ಥಾನಿಗಳು ತುಪ್ಪ ಜಾಸ್ತಿ ಬಳಸ್ತಾರೆ, ತುಪ್ಪ ಹಾಕಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದನ್ನು ಟ್ರಾವೆಲ್ ಮಾಡಬೇಕಾದ್ರೆ, ಅಂದರೆ ಟ್ರೈನಲ್ಲಿ ಎಲ್ಲ 2 ದಿವಸಕ್ಕೆ ಎಲ್ಲ ಟ್ರಾವೆಲ್ ಮಾಡಬೇಕಾಗಿ ಬಂದಾಗ ಈ ಥರದ್ದು ಮಾಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಉಪ್ಪಿನಕಾಯಿ, ತುಪ್ಪ, ಮೊಸರು, ಬೆಣ್ಣೆ ಯಾವುದಾದ್ರೂ ಚೆನ್ನಾಗಿರುತ್ತೆ. ಸಿಪ್ಪೆ ಸಮೇತ ಹೆಸರುಬೇಳೆ ಬಳಸಿರೋದ್ರಿಂದ ಇದು ಡಯಾಬಿಟಿಕ್ ಪೇಷಂಟ್ಸ್ಗೂ ತುಂಬ ಒಳ್ಳೆಯದು. ಯಾಕೆಂದರೆ ಹೆಸರುಬೇಳೆ ಸಿಪ್ಪೆನಲ್ಲಿ ತುಂಬ ಫೈಬರ್ ಇದೆ.
ರಾಜಸ್ಥಾನಿ ಸ್ಪೆಷಲ್ ಕುರ್ಮಾ ರೊಟ್ಟಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡಿರೋದು, ತುಂಬಾ ಟೇಸ್ಟಿಯಾಗೂ ಇರುತ್ತೆ ಮತ್ತು ಹೈಲಿ ನ್ಯೂಟ್ರಿಷಿಯಸ್. ಇದು ಸಿಂಪಲ್ ರೆಸಿಪಿ. ಮತ್ತು ಇದ್ರ ಜೊತೆಗೆ ಗಟ್ಟಿ ಮೊಸರು ಮತ್ತು ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಆದರೂ ಆಯಿತು, ಇಲ್ಲ ಉಪ್ಪಿನಕಾಯಿ ಇದ್ದರೆ ಅದು ಚೆನ್ನಾಗಿರುತ್ತೆ. ಹೈ ಪ್ರೋಟೀನ್ ಮತ್ತು ವಿಟಮಿನ್ಸು, ಝೀರೋ ಕಾರ್ಬೋಹೈಡ್ರೇಟ್ಸ್ ಇರುವಂಥ, ಆದಷ್ಟು ಬೇಗ ವೆಯ್ಟ್ ಕಡಿಮೆ ಮಾಡ್ಕೊಳ್ಬೇಕು ಅಂದಾಗ, ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ಗೆ ಬರ್ತಾ ಇಲ್ಲ ಅಂದಾಗ ಒಂದು ಬೆಸ್ಟ್ ಬ್ರೇಕ್ಫಾಸ್ಟ್ ರೆಸಿಪಿನ ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ. Sprouts ತಾಳಿಪಟ್. ಇದರಲ್ಲಿ ಮೊಳಕೆ ಬರಿಸಿದ ಹೆಸರು ಕಾಳು, ಕಡಲೆಕಾಳು, ಪಾಲಕ್ ಸೊಪ್ಪು, ಕ್ಯಾರೆಟ್, ಕ್ಯಾಬೇಜ್, ಹುರಿದ ಕಡಲೆಕಾಯಿ ಬೀಜ, ಹೀಗೆ ನ್ಯೂಟ್ರಿಯೆಂಟ್ಸ್ ತುಂಬಿದೆ ಈ ಸ್ಪ್ರೌಟ್ಸ್ ತಾಳಿಪೀಟ್ನಲ್ಲಿ. ಈಗ ಇದನ್ನು ಮಾಡೋ ವಿಧಾನನ ನೋಡೋಣ. ಸ್ಪ್ರೌಟ್ಸ್ ತಾಳಿಪಟ್ಟಿಗೆ ಎರಡು ಥರ ಮೊಳಕೆ ಕಾಳುಗಳನ್ನ ತೊಗೊಂಡಿದ್ದೀನಿ. ಒಂದು ಹೆಸರು ಕಾಳು ಮೊಳಕೆ ಕಟ್ಟಿದ್ದು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು, ನುಣ್ಣಗೆ ಗ್ರೈಂಡ್ ಮಾಡೋಕ್ಕೆ ಹೋಗಬಾರ್ದು. ಹೆಸರು ಕಾಳನ್ನ ತರಿ ತರಿಯಾಗಿ ನೋಡಿ ಈ ಥರ ಕನ್ಸಿಸ್ಟೆನ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಈಗ ಕಡಲೆಕಾಳು, ಮೊಳಕೆ ಕಟ್ಟಿದ ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಒಂದೊಂದು ಬೌಲು, ಎರಡು ಕಾಳುಗಳನ್ನೂ ಒಂದೊಂದು ಬೌಲ್ ಹಂಗೆ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿ ಹಾಕ್ತೀನಿ. ಕಾಳಿಂದ ಅದರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ, ಶುಂಠಿ ಹಾಕಲೇಬೇಕು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿರೋದು ಅದನ್ನು ಇದ್ರ ಜೊತೆಗೆ ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡಿಬಿಡ್ತೀನಿ. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಈ ಥರ ಮಾಡೋದ್ರಿಂದ. ಈಗ ಸ್ವಲ್ಪ ಕಡಲೆಕಾಯಿ ಬೀಜನ, ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜನ ಇದನ್ನು ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಈ ಕಡಲೆಕಾಯಿ ಬೀಜದ ಜಾಗದಲ್ಲಿ ಬಾದಾಮಿ ಹಾಕ್ಬೋದು, ವಾಲ್ನಟ್ಸ್ ಹಾಕ್ಬೋದು. ಕಡಲೆಕಾಯಿ ಬೀಜ ಅಫೋರ್ಡೆಬಲ್ ಆಗಂತ ನಾನು ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಈಗ ಕಡಲೆಕಾಳು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರೋ ಕಡಲೆಕಾಳು ಸೇರಿಸ್ತಾ ಇದ್ದೀನಿ. ಈಗ ಇದರಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ, ತುರಿದಿಟ್ಕೊಂಡಿರೋ ಒಂದು ದೊಡ್ಡ ಸೈಜಿನ ಕ್ಯಾರೆಟು ಮತ್ತು ಪಾಲಕ್ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸಾಧ್ಯವಾದಷ್ಟು ಸಣ್ಣದಾಗಿ ಹಚ್ಕೋಬೇಕೆಲ್ಲನೂ. ಎಲೆಕೋಸು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಅರಿಶಿನ ಪುಡಿ 1/4 ಟೀ ಸ್ಪೂನಷ್ಟು, ಅಚ್ಕಾರದ ಪುಡಿ 1 ಟೀ ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೆ, ಮತ್ತು ಕಸೂರಿ ಮೇಥಿ, ಉಪ್ಪು 2 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಅಕ್ಕಿ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಯಾವುದನ್ನು ಜಾಸ್ತಿ ಬಳಸಿಲ್ಲ, ಬರೀ ಕಡಲೆ ಹಿಟ್ಟು ಮಾತ್ರ ಬಳಸಿದೆ. ಹೆಚ್ಚಾಗಿ ಕಡಲೆ ಹಿಟ್ಟು ಮಾತ್ರ ಬಳಸೋದು. ಕಡಲೆ ಹಿಟ್ಟಲ್ಲಿ ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇರುತ್ತೆ, ಬರೀ ಪ್ರೋಟೀನ್ಸು ಹೆಚ್ಚಾಗಿರುತ್ತೆ. ಹಾಗಾಗಿ ಇದು ಒಳ್ಳೆ ಹೆಲ್ದಿ ಡಯಾಬಿಟಿಕ್ ಪೇಷಂಟ್ಸ್ಗಂತೂ ಹೇಳಿ ಮಾಡಿಸಿದ ಬ್ರೇಕ್ಫಾಸ್ಟ್ ರೆಸಿಪಿ ಆಗುತ್ತೆ. ಈಗ ಬೈಂಡಿಂಗಿಗೆ ಕಡಲೆ ಹಿಟ್ಟನ್ನು ಹಾಕೋಣ. ಸ್ವಲ್ಪ ಒಂದು ಅರ್ಧ ಬೌಲಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಬೇಕಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಳ್ಬೋದು, ಆಪ್ಷನಲ್ಲು. ಬೇಡವೇ ಬೇಡ ಅಂದರೆ ಹಾಗೇನು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ತೀನಿ. ಕಡಲೆಕಾಯಿ ಬೀಜ ಸೇರಿಸ್ತಾ ಇದ್ದೀನಿ. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರೋ ಕಡಲೆಕಾಯಿ ಬೀಜ. ಇದರಲ್ಲಿ ಹಾಕಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಒಳ್ಳೆ ಪ್ರೋಟೀನ್ ಇರೋವಂಥದ್ದು, ಕಾರ್ಬೋಹೈಡ್ರೇಟ್ಸ್ ಇಲ್ಲವೇ ಇಲ್ಲ ಇದರಲ್ಲಿ. ಈಗ ಇದು ಮಿಶ್ರಣ ರೆಡಿ ಆಯಿತು. ಈಗ ತಾಲಿಪೇಟ್ನ ತಟ್ಕೊಳ್ಳೋದಷ್ಟೇ ಕೆಲಸ. ಈಗ ಬಾಣಲಿನಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ತೀನಿ. ಇದನ್ನು ಡೈರೆಕ್ಟಾಗಿ ತವಾ ಮೇಲೆ ತಟ್ಟೋದು, ಇಲ್ಲ ಬಟರ್ ಪೇಪರ್ ಇದ್ದರೆ ಅದ್ರ ಮೇಲೂ ತಟ್ಬಿಟ್ಟು ತವಾ ಮೇಲೆ ಹಾಕಿ ಬೇಯಿಸ್ಬೋದು. ಮೇಲೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಈಗ ಬೇಯೋದಕ್ಕಿಡೋಣ. ತಟ್ಟಿದ್ದು ರೆಡಿ ಆಯಿತು. ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ಹಿಟ್ಟನ್ನು ಕಲಸುವಾಗ ನಾನು ಒಂದು ತೊಟ್ಟು ನೀರು ಹಾಕಿಲ್ಲ. ಕಾಳುಗಳಲ್ಲಿ ಏನು ತೇವಾಂಶ ಇರುತ್ತೆ ಮತ್ತು ಈರುಳ್ಳಿ ತರಕಾರಿಗಳಲ್ಲಿ ಏನು ತೇವಾಂಶ ಇರುತ್ತೋ ಅಷ್ಟೇ ಸಾಕು, ಮೇಲೆ ನೀರು ಹಾಕೋದೇ ಬೇಡ. ಒಂದು ಲಿಡ್ ಕವರ್ ಮಾಡಿ ಬೇಯಿಸಬೇಕು. ಆಮೇಲೆ ಇನ್ನೊಂದು ಸೈಡು ಬೇಯಿಸ್ಬೇಕು ತಿರುವಾಕಿ.
Sprouts Talipeet ತುಪ್ಪದ ಜೊತೆ ಸರ್ವ್ ಮಾಡಿದ್ದೀನಿ. ಬೆಣ್ಣೆ ಜೊತೆನೂ ಚೆನ್ನಾಗಿರುತ್ತೆ. ಬೇಕಂದರೆ ಕಾಯಿ ಚಟ್ನಿ ಮಾಡ್ಕೊಳ್ಬೋದು. ತುಂಬ ಒಳ್ಳೆ ನ್ಯೂಟ್ರಿಯೆಂಟ್ಸ್ ತುಂಬಿರೋವಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ.